ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಕೃಷ್ಣಾಯ ವಾಸುದೇವಾಯ ಅರಹೇ ಪರಮಾತ್ಮನೆ ಪ್ರತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೇನೆ. ಬನ್ನಿ, ಇವತ್ತಿನ ವಿಡಿಯೋ ಮಹಾವಿಷ್ಣುವಿನ ಐದನೇ ಅವತಾರ ವಾಮನ. Vamana avatara ಮಹಾವಿಷ್ಣುವಿನ ಐದನೇ ಅವತಾರ. ಈ ಅವತಾರದಲ್ಲಿ ವಿಷ್ಣುವು ವಾಮನ ರೂಪದಲ್ಲಿ ಅಂದರೆ ಕುಬ್ಜ ಬ್ರಾಹ್ಮಣ ರೂಪದಲ್ಲಿ ಕಾಣಿಸಿಕೊಳ್ಳುತ್ತಾನೆ ಮತ್ತು ಬಲಿಚಕ್ರವರ್ತಿಯಿಂದ ಮೂರು ಹೆಜ್ಜೆಗಳ ಭೂಮಿಯನ್ನು ದಾನವಾಗಿ ಕೇಳುತ್ತಾನೆ. ಈ ಅವತಾರ ತ್ರೇತಾಯುಗದಲ್ಲಿ ಸಂಭವಿಸಿದೆ ಎಂದು ಹೇಳಲಾಗಿದೆ. ಈ ವಿಷ್ಣುವು ಪ್ರತಿಯೊಂದು ಅವತಾರಗಳಲ್ಲೂ ಒಂದೊಂದು ಸಂದೇಶವನ್ನು ಕೊಡುತ್ತಾ ಬಂದಿದ್ದಾರೆ. ಹಾಗೆ ಈ ಅವತಾರದ ಉದ್ದೇಶವು ಬಲಿಚಕ್ರವರ್ತಿಯ ಅಹಂಕಾರವನ್ನು ಕೊನೆಗಾಣಿಸುವುದು, ಹಾಗೆ ಇಂದ್ರನಿಂದ ಕಬಳಿಸಿದ್ದ ದೇವಲೋಕವನ್ನು ವಾಪಸ್ಸು ಕೊಡಿಸುವುದು ಆಗಿತ್ತು. ಹಾಗೆಯೇ ಸ್ನೇಹಿತರೆ, ವಿಷ್ಣುವಿನ ಅವತಾರಗಳಲ್ಲಿ ವಾಮನನ್ನು ಮಾನವರೂಪಿ ಲಕ್ಷಣಗಳಿಲ್ಲದ ಮೊದಲ ಅವತಾರ ಎನ್ನಲಾಗಿದೆ. ಹಾಗೆಯೇ ವಾಮನನನ್ನು ಉಪೇಂದ್ರ, ತ್ರಿವಿಕ್ರಮ ಎಂದು ಕೂಡ ಕರೆಯಲಾಗುತ್ತದೆ. ಈ ವಾಮನ ಅವತಾರಕ್ಕೆ ಖಜುರಾಹೋ ದೇವಾಲಯ ವಾಮನಿಗೆ ಸಮರ್ಪಿತವಾದ ದೇಹ ದೇವಾಲಯವಾಗಿದೆ. ಹಾಗೂ ಈ ದೇವಾಲಯ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವೆಂದು ಕೂಡ ಗುರುತಿಸಲಾಗಿದೆ. ಹಾಗೆ ಕೇರಳದ ಕೊಚ್ಚಿಯಲ್ಲಿರುವ ತೃಕ್ಕಾಕರ ದೇವಾಲಯವು ವಾಮನಿಗೆ ಸಮರ್ಪಿತ ದೇವಾಲಯವಾಗಿದೆ. ಸ್ನೇಹಿತರೆ, ವೇದಗಳಲ್ಲಿ ಉಲ್ಲೇಖಿಸಿರುವಂತೆ ವಾಮನು ರಾಜ ಬಲಿಚಕ್ರವರ್ತಿಯಿಂದ ಮೂರು ಲೋಕಗಳನ್ನು ಅಂದರೆ ತ್ರಿಲೋಕಗಳನ್ನು ಹಿಂದಕ್ಕೆ ತೆಗೆದುಕೊಳ್ಳುವ ಕಥೆಯಾಗಿದೆ. ಸಂಸ್ಕೃತದಲ್ಲಿ ವಾಮನವೆಂದರೆ ಕುಬ್ಜ, ಸಣ್ಣ ಅಥವಾ ಕುಳ್ಳ ಎಂದರ್ಥ. ಪುರಾಣಗಳಲ್ಲಿ, ಸಾಹಿತ್ಯಗಳಲ್ಲಿ ಮಹರ್ಷಿ ಕಶ್ಯಪ ಮತ್ತು ಅವನ ಪತ್ನಿ ಅದಿತಿಯಿಂದ ಜನಿಸಿದವನೇ ಈ ವಾಮನ ಎಂಬ ಉಲ್ಲೇಖವಿದೆ. ವೇದ ಪುರಾಣಗಳ ಪ್ರಕಾರ ಇಂದ್ರ ಅದಿತಿ ಮತ್ತು ಕಶ್ಯಪ ಅವರ ಮಗ. ಅಸುರರ ರಾಜ ಬಲಿ ಎಂಬ ದೈತ್ಯನಿಂದ ಸೋಲಿಸಲ್ಪಟ್ಟು ರಾಜ್ಯ ದೇವಲೋಕವನ್ನು ಅವನಿಗೆ ಬಿಟ್ಟುಕೊಡಬೇಕಾಗಿತ್ತು. ನಂತರ ದೇವತೆಗಳು ವಿಷ್ಣುವನ್ನು ಆಶ್ರಯಿಸುತ್ತಾರೆ. ಅವನು ಇಂದ್ರನನ್ನು ಮತ್ತೆ ಅಧಿಕಾರಕ್ಕೆ ತರಲು ಒಪ್ಪುತ್ತಾನೆ. ಹಾಗೆ ಮಾಡಲು ವಿಷ್ಣುವು ವಾಮನಾಗಿ ಅಂದರೆ ಕಶ್ಯಪ ಮತ್ತು ಅದಿತಿಯ ಮಗನಾಗಿ ಅವತರಿಸಬೇಕಾಗುತ್ತದೆ. ಬಲಿಚಕ್ರವರ್ತಿಯು ಧಾರ್ಮಿಕ ಯಜ್ಞಗಳನ್ನು ನಡೆಸುತ್ತಾ ಆ ಯಜ್ಞಕ್ಕೆ ದೇವತೆಗಳಾರಿಗೂ ಸಹ ಪ್ರವೇಶವಿರುವುದಿಲ್ಲ.
ಬರೀ ಅಸುರರೇ ಇರುತ್ತಾರೆ. ಈ ಯಜ್ಞದಲ್ಲಿ ವಾಮನನು ಭಾಗವಹಿಸುತ್ತಾನೆ. ಬಲಿಚಕ್ರವರ್ತಿ ಮಹಾ ದಾನಿಯೂ ಕೂಡ ಆಗಿರುತ್ತಾನೆ. ಹಾಗೆ ಯಾರು ಏನು ಕೇಳಿದರೂ ಇಲ್ಲ ಎನ್ನುತ್ತಿರಲಿಲ್ಲ. ಹಾಗೆ ಈ ಯಜ್ಞದ ಸಂದರ್ಭದಲ್ಲಿ ವಾಮನು ಬರುತ್ತಾನೆ. ಆಗ ಅಸುರ ಗುರು ಶುಕ್ರಾಚಾರ್ಯರು ಬಲಿಚಕ್ರವರ್ತಿಯನ್ನು ಎಚ್ಚರಿಸುತ್ತಾನೆ. ವಿಷ್ಣುವಿನ ಮೋಸವಿರುತ್ತದೆ, ಎಚ್ಚರದಿಂದಿರು ಎಂದು ಗುರುಗಳು ಹೇಳಿದರೂ ಸಹ ಗುರುಗಳ ಮಾತುಗಳನ್ನು ಧಿಕ್ಕರಿಸುತ್ತಾನೆ ಬಲಿಚಕ್ರವರ್ತಿ. ಇದೇ ಸರಿಯಾದ ಸಮಯವೆಂದು ಉಪಯೋಗಿಸಿಕೊಂಡು ವಾಮನು ಬಲಿಯತ್ತಿರ ಬಂದು ತನಗೆ ತನ್ನ ಮೂರು ಹೆಜ್ಜೆಗಳಷ್ಟು ಬ ಜಾಗವನ್ನು ದಾನವಾಗಿ ನೀಡಬೇಕೆಂದು ಕೇಳಿದಾಗ ಸರಿ ಅನ್ನುತ್ತಾನೆ ಬಲಿಚಕ್ರವರ್ತಿ. ಆಗ ಶುಕ್ರಾಚಾರ್ಯರು ಮತ್ತೆ ಬಲಿಯನ್ನು ಎಚ್ಚರಿಸಿದರು. ಬಲಿ ಅದಕ್ಕೆಲ್ಲ ತಲೆಕೆಡಿಸಿಕೊಳ್ಳದೆ ಗುರುಗಳ ಮಾತನ್ನು ಧಿಕ್ಕರಿಸಿ, ತಾನು ಮೂರು ಲೋಕದ ಒಡೆಯ, ಈ ಕುಬ್ಜ ಮಾನವನಿಗೆ ಮೂರು ಹೆಜ್ಜೆಗಳಷ್ಟು ಭೂಮಿಯನ್ನು ಕೊಡಲಾಗದೆ ಎಂದು ಹೇಳಿ ವಾಮನನ ಮಾತಿಗೆ ಒಪ್ಪಿಕೊಳ್ಳುತ್ತಾನೆ. ಹಾಗೆ ನೀನು ಕೇಳಿದ ಹಾಗೆ ನಿನ್ನ ಮೂರು ಹೆಜ್ಜೆಗಳಷ್ಟು ಭೂಮಿಯನ್ನು ಕೊಡಲು ನಾನು ಸಿದ್ಧನಿದ್ದೇನೆ. ನೀನು ಬೇರೆ ಏನನ್ನಾದರೂ ಕೇಳಿಕೋ, ಹಾಗೂ ಮೂರು ಹೆಚ್ಚು ಜಾಗಗಳಲ್ಲಿ ಏನು ಮಾಡುತ್ತೀಯಾ ಎಂದು ಅಹಂಕಾರದಿಂದ ಕೇಳುತ್ತಾನೆ ಬಲಿ. ಹಾಗೆ ಅವನಿಗೆ ಅಹಂಕಾರ ಮಿತಿ ಮೀರುತ್ತದೆ. ತಮ್ಮ ಗುರುವಾದ ಶುಕ್ರಾಚಾರ್ಯರು ಎಚ್ಚರಿಸಿದರೂ ಅದನ್ನು ಮನ್ನಿಸದೆ ವಾಮನನಿಗೆ ಮಾತು ಕೊಟ್ಟೇ ಬಿಡುತ್ತಾನೆ. ಆಗ ಅದೇ ಸಂದರ್ಭಕ್ಕೆ ಕಾಯುತ್ತಿದ್ದ ವಿಷ್ಣುವು ಬೆಳೆಯಲು ಪ್ರಾರಂಭಿಸುತ್ತಾನೆ. ಹೇಗೆ ಬೆಳೆಯುತ್ತಾನೆ ಎಂದರೆ ಅವನು ಆಕಾಶಕ್ಕಿಂತ ಎತ್ತರ ಬೆಳೆಯುತ್ತಾನೆ. ಹಾಗೆ ಬೆಳೆದು ಮೊದಲ ಹೆಜ್ಜೆಯನ್ನು ಇಟ್ಟಾಗ ಇಡೀ ಪೂರ್ತಿ ಭೂಮಿಯು ಸಹ ಅವನ ಒಂದು ಹೆಜ್ಜೆಗೆ ಮುಗಿದು ಹೋಗುತ್ತದೆ. ಎರಡನೇ ಹೆಜ್ಜೆ ಪಾತಾಳವು. ಹಾಗೆ ಮೂರನೇ ಹೆಜ್ಜೆ ಇಡಲು ಜಾಗವಿಲ್ಲ, ಎಲ್ಲಿ ಇಡಲಿ ತ್ರಿಲೋಕಾಧಿಪತಿ ಬಲಿ ಎಂದು ವಾಮನು ಕೇಳಿದಾಗ ವಾಮನಿಗೆ ತನ್ನ ದುರಹಂಕಾರದ ಅಸಲಿಯತ್ತು ಗೊತ್ತಾಗುತ್ತದೆ ಹಾಗೂ ಅದು ಮಹಾವಿಷ್ಣುವೆಂದು ತಿಳಿಯುತ್ತದೆ. ಆಗ ಅವನು, ಪ್ರಭು, ನನ್ನ ತಲೆಯ ಮೇಲೆ ಇಡಿ ಎಂದು ಹೇಳಿದಾಗ ವಿಷ್ಣುವು ಮೂರನೇ ಹೆಜ್ಜೆಯನ್ನು ಅವನ ತಲೆಯ ಮೇಲೆ ಇಟ್ಟಾಗ ಬಲಿಯು ಪಾತಾಳಕ್ಕೆ ತಳ್ಳಲ್ಪಡುತ್ತಾನೆ. ಹಾಗೆ ಅವನ ಜೊತೆ ಇಡೀ ಅಸುರ ಕುಲವನ್ನು ಸಹ ಪಾತಾಳಕ್ಕೆ ತಳ್ಳುತ್ತಾನೆ ಮಹಾವಿಷ್ಣು. ಈ ವಾಮನು ಬಾಲಕ ರೂಪ ಧರಿಸಿ ಹೊಗೆಯಂತಹ ಕಣ್ಣುಗಳನ್ನು, ಯಜ್ಞದಾರ ಮತ್ತು ಜಿಂಕೆಯ ಚರ್ಮವನ್ನು ಧರಿಸಿರುತ್ತಾನೆ. ಕೈಯಲ್ಲಿ ಛತ್ರಿ ಮತ್ತು ಕೋಲು ಹಿಡಿದು ವಯಸ್ಸಾಗಿಲ್ಲದಿದ್ದರೂ ಅವನು ವೃದ್ಧನಂತೆ ಕಾಣಿಸಿಕೊಂಡಿರುತ್ತಾನೆ. ಹೀಗೆ ವಾಮನು ಹೀಗೆ ವಾಮನು ಬಲಿಯಿಂದ ಪಡೆದಂಥ ಜಾಗದಿಂದ ಇಂದ್ರನಿಗೆ ಅವನ ದೇವಲೋಕವನ್ನು ಹಿಂದಿರುಗಿಸುತ್ತಾನೆ. ವಾಮನ ಕಥೆಯ ಪ್ರಕಾರ ಬಲಿಯು ವಾಮನಿಗೆ ಹೇಳುತ್ತಾನೆ, ಪ್ರಭು ವಾಮನ, ನೀನು ತುಂಬ ಪ್ರಿಯ ಮತ್ತು ಆಕರ್ಷಕವಾಗಿ ಕಾಣುತ್ತಿರುವೆ. ನಾನು ಚಿನ್ನದ ರಾಶಿಗಳು, ರತ್ನಗಳು, ಆನೆಗಳು, ಕುದುರೆಗಳು, ಅತ್ಯಂತ ಸುನ್ ಸೌಂದರ್ಯವತಿಯಾದ ಮಹಿಳೆಯರನ್ನು, ಬಟ್ಟೆಗಳನ್ನು, ಆಭರಣಗಳನ್ನು ಹಾಗೂ ಹಳ್ಳಿಗಳು ಮತ್ತು ಏಳು ಸಾಗರದಷ್ಟು ಭೂಮಿಯನ್ನು ದಯಪಾಲಿಸುತ್ತೇನೆ. ಇವುಗಳಲ್ಲಿ ನೀನು ಅತ್ಯುತ್ತಮವಾದುದನ್ನು ಕೇಳು ಎಂದಾಗ ಭಗವಾನ್ ವಾಮನು ಮುಗುಳ್ನಗುತ್ತಾ ಗಂಭೀರವಾಗಿ ಹೇಳುತ್ತಾನೆ, ರಾಜ, ನನ್ನ ಮೂರು ಪಾದದ ಅಳತೆ ಮಾಡಿ ಭೂಮಿ ನನಗೆ ಕೊಡು, ಹಾಗೆ ರತ್ನ ಆಭರಣಗಳು ಕೇಳಿದವರಿಗೆ ಕೊಡು ಎಂದಾಗ ಬಲಿಯು, ನೀನು ಯಾಕು ಯಾಕೆ ಮೂರು ಪಾದದಷ್ಟು ಕೇಳುತ್ತಿದ್ದೀಯಾ? ಅದರಿಂದ ನಿನ್ನ ಉದ್ದೇಶ ಈಡೇರುತ್ತದೆಯೇ? ನೀನು ನೂರು ಅಥವಾ ಸಾವಿರ ಪಾದದ ಅಳತೆಯ ಭೂಮಿಯನ್ನು ತೆಗೆದುಕೋ ಎಂದು ಬಲಿ ಹೇಳಿದಾಗ ವಾಮನು, ನಾನು ಇಷ್ಟು ಮಾತ್ರ ಭೂಮಿಯಿಂದ ಸಂಪೂರ್ಣವಾಗಿ ತೃಪ್ತನಾಗುತ್ತೇನೆ, ನನಗೆ ಇಷ್ಟು ಮಾತ್ರ ಬೇಕು, ನಿನ್ನ ಉಳಿದ ಉಡುಗೊರೆಗಳನ್ನು ಕೇಳಿದವರಿಗೆ ಕೊಡು ಚಕ್ರವರ್ತಿ ಎಂದು ಹೇಳುತ್ತಾನೆ ವಾಮನ. ವಾಮನ ಈ ಮಾತುಗಳನ್ನು ಕೇಳಿದ ರಾಕ್ಷಸರಾಜ ಬಲಿಯು ಭಗವಂತನಿಗೆ ಮೂರು ಪಾದಗಳ ಭೂಮಿಯನ್ನು ಕೊಡಲು ವಾಗ್ದಾನ ನೀಡುತ್ತಾನೆ. ಆಗ ವಾಮನು ಬೆಳೆಯಲು ಪ್ರಾರಂಭಿಸುತ್ತಾನೆ. ಅವನು ಎಲ್ಲಿ ದೇವತೆ ಎಲ್ಲ ದೇವತೆಗಳಿಂದ ಕೂಡಿದವನಾಗಿರ್ತಾನೆ. ಅವನ ಕಣ್ಣುಗಳಿಗೆ ಸೂರ್ಯ ಮತ್ತು ಚಂದ್ರ ಇಬ್ಬರು, ಸ್ವರ್ಗವು ಅವನ ಹಣೆಯಾಗುತ್ತದೆ, ಹಾಗೆ ಭೂಮಿಯು ಅವನ ಪಾದವಾಗುತ್ತದೆ. ವಾಮನ ದಂತಕಥೆಯ ಪ್ರಕಾರ ಆವೃತ್ತಿಯಲ್ಲಿ ಮಹಾಬಲಿ ವಿಷ್ಣುವಿನ ಮೂರನೇ ಹೆಜ್ಜೆಗಾಗಿ ತನ್ನನ್ನು ತಾನು ಅರ್ಪಿಸಿಕೊಂಡಾಗ ಅದು ಅವನ ಭಕ್ತಿಯ ಕ್ರಿಯೆಯಾಗಿತ್ತು. ವಿಷ್ಣು ಅವನಿಗೆ ಒಂದು ವರವನ್ನು ನೀಡುತ್ತಾನೆ. ಮಹಾಬಲಿ, ಪ್ರತಿ ವರ್ಷ ಒಮ್ಮೆ ನೀನು ಭೂಮಿಗೆ ನೀನು ಹಿಂದೆ ಆಳಿದ ಭೂಭಾಗಕ್ಕೆ ಬಂದು ಭೂಮಿಯನ್ನು ಮತ್ತು ಜನರನ್ನು ಭೇಟಿಯಾಗಲು ಆರಿಸಿಕೊಳ್ಳು ಎಂದು ವರವನ್ನು ನೀಡುತ್ತಾನೆ. ಅದರ ಸವಿ ನೆನಪಿಗಾಗಿ ಕೇರಳದಲ್ಲಿ ಓಣಂ ಹಬ್ಬವನ್ನು ಆಚರಿಸುತ್ತಾರೆ. ಸ್ನೇಹಿತರೆ, ಹಾಗೆ ದೀಪಾವಳಿ ಹಬ್ಬವನ್ನು ನಾವು ಬಲಿ ಚಕ್ರವರ್ತಿಯನ್ನು ಬಲಿ ಪಡೆದಿದ್ದಕ್ಕಾಗಿ ಬಲಿಪಾಡ್ಯಮಿ ಎಂದು ಹಾಗೂ ಅವನನ್ನು ನರಕಕ್ಕೆ ತಳ್ಳಿದ್ದರಿಂದ ನರಕ ಚತುರ್ದಶಿ ಎಂದು ಆಚರಿಸುತ್ತೇವೆ. ಹೀಗೆ ವಾಮನ ಅವತಾರದಿಂದ ಬಲಿಚಕ್ರವರ್ತಿಯ ಅಹಂಕಾರ ಕೊನೆಗಾಣುತ್ತದೆ. ಹಾಗೆ ಇಂದ್ರನು ತಾನು ಕಳೆದುಕೊಂಡಿದ್ದಂಥ ದೇವಲೋಕವನ್ನು ಮರಳಿ ಪ್ರತಿ ಪ್ರತಿಷ್ಠಾಪಿಸಿಕೊಳ್ಳುತ್ತಾನೆ. ಹೀಗೆ ವಿಷ್ಣುವಿನ ಐದನೇ ಅವತಾರವಾದ ವಾಮನವು ಸಮಾಜಕ್ಕೆ ಒಂದು ಸಂದೇಶವನ್ನು ಕೊಡುತ್ತದೆ.
ಯಾರಿಗೆ ಅಹಂಕಾರದಿಂದ ಯಾರು ತುಂಬಿ ತುಳುಕುತ್ತಾರೆ ಅವರು ನಶಿಸಿ ಹೋಗುತ್ತಾರೆ ಎಂಬುದು ಈ ಅವತಾರದ ಮೇಲ್ಪಂಕ್ತಿಯ ಉತ್ತರವಾಗಿರುತ್ತದೆ. ಸ್ನೇಹಿತರೆ, ಇಲ್ಲಿಗೆ ವಿಷ್ಣುವಿನ ಐದನೇ ಅವತಾರ ವಾಮನ ಅವತಾರದ ಕಥೆಯು ಮುಕ್ತಾಯವಾಯಿತು. ನನ್ನ ಈ ಕತೆ ಮುಕ್ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಮತ್ತು ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ನನ್ನ ನಮಸ್ಕಾರಗಳು. ಹಾಗೆ ಶ್ರೀ ಮಹಾವಿಷ್ಣುವಿನ ಕೃಪೆ ನಿಮ್ಮ ಮೇಲೆ ಹಾಗೂ ನಿಮ್ಮ ಕುಟುಂಬದ ಮೇಲೆ ಇರಲಿ ಎಂದು ಹೇಳುತ್ತಾ ಇಂದಿನ ವಿಡಿಯೋವನ್ನು ಮುಗಿಸಿದ್ದೇನೆ. ಧನ್ಯವಾದಗಳು ಸ್ನೇಹಿತರೆ.